Vestige company agri granules ಒಂದು ಎಕರೆಗೆ ಎರಡು ಇವನ್ನ ಹಿಂಗೆ ಹಾಕಬೇಕು. ಹಿಂಗೆ ಹಾಕಿಬಿಟ್ಟು ಅಗ್ರಿ ಗ್ಯಾನ್ವಲ್ಸ್ ಏಯ್ಟಿ ಟು ಎರಡು ಪ್ಯಾಕೆಟ್ಗೆ ಎರಡು ಏಯ್ಟಿ ಟು ಸಣ್ಣ ಅಗ್ರಿ ಗ್ಯಾನ್ವಲ್ಸ್ ಎರಡು ಹಾಕೇನ್ರಿ. ಎರಡು ಏಯ್ಟಿ ಟು ಏಯ್ಟಿ ಟು ಹಿಂಗೆ ಸುತ್ತಲ ಹಾಕಿ ಎರಡು ಹಾಕ್ಬೇಕ್ರಿ. ಎರಡು ಎರಡು ಹಾಕಿಬಿಟ್ಟು ಹಿಂಗೆಲ್ಲ ಹಾಕ್ಬೇಕ್ರಿ. ಹಿಂಗೆ ಕಲಸ್ಬೇಕು ರೀ. ಹಿಂಗೆ ಮಾದ್ಲಿ ಮಾದ್ಲಿ ಕಲಸ್ದಂಗೆ ಕಲಸ್ಬೇಕು. ನ್ಯಾನೋಟೆಕ್ ಅಗ್ರಿ ನ್ಯಾನೋಟೆಕ್ ಇದನ್ನ ಇದ್ರ ಬಳಸಿ ಇದ್ರಾಗ ಸುತ್ತಲ ಹಾಕ್ಬೇಕ್ರಿ. ಇದನ್ನ ಹಾಕ್ಬೇಕು ಅಂತ ಹಾಕಿ ಅಗ್ರಿಗೋಲ್ಡು ಇದು ನಾಲ್ಕನೇ ಹಂತ. ಇದನ್ನ ಹಾಕಿ ಹಿಂಗೆ ಇದು ಅಗ್ರಿಗೋಲ್ಡ್ ರೀ. ಅಗ್ರಿಗೋಲ್ಡ್ ಹಿಂಗೆಲ್ಲ ಹಾಕಿ ಹಿಂಗೆ ಹಾಕಿ ಹಿಂಗೆ ಅಷ್ಟು ಮಿಕ್ಸ್ ಮಾಡ್ಬೇಕ್ರಿ.